ಎಲ್ಲೋದ್ನ ಕಾಣಲ್ಲ ಮುಂಡೆ ಮಗ, ಏನು ಮಾಡೋದು? ಅಲ್ಲಕಂಡ್ರಿ, ದುರ್ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ಇವನು ಈ ಥರ ಕೊನೆಗೆ ಎಲ್ಲಿ ಹೋಗಿದ್ದಾನೆ, ಯಾತಕ್ಕೆ ಹೋಗಿದ್ದಾನೆ ಒಂದು ಗೊತ್ತೈತೆ ಅಲ್ವಲ್ಲ. ಏನು ಸಮಾಚಾರ ಏನು ಅಂತಾನೆ ಗೊತ್ತೈತೆ ಅಲ್ವಲ್ಲ. ತೊಡಗಲ್ಲ ನನ್ನ ಮಗ, ಎಲ್ಲ ಆಡ್ಬಿದ್ದು ಹೋದ್ನೋ ಕಾಣಕ್ಕಂತ ಹೋಗು.
ಯಾಕೆ ತಲೆಗೆಡ್ಸ್ಕೊಂಡು ಈಗ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದೀನಿ ನೋಡ ಸುಮ್ಕಿರು. ಅವ್ರು ಹುಡ್ಕ್ತೀವಿ ಅಂತ ಹೇಳೋರಲ್ಲ, ಇನ್ನೇನು ಮಾಡೋಣ, ಇನ್ನೇನು ಮಾಡೋಣ ಹೇಳಿ ನೀನೇ. ನಿನ್ನ ತಮ್ಮನ್ಗೆ ಏನಾರೇ ಅಲೆ ಕೊಲೆ ಕೊಟ್ಟಿದ್ನಾ? ಇಲ್ಲ ಕೆಲ್ಸಕ್ಕೆ ಹೋನೇ ಬೇಕು ಕಣಪ್ಪ ಅಂದಿದ್ನ? ನೀನಾಗ ನೀನೇ ಕೆಲಸ ಕರ್ಕೊಂಡೋಗಿ ಕುತ್ಕೊತಾನಲ್ಲ ಅಂದಿರ್ತಾನೆ. ನಾನು ಕರ್ಕೊ ಹೋಗಿದ್ದು ಇಲ್ಲಾಂದ್ರೆ ಯಾಕೆ ಕರ್ಕೊ ಹೋಯ್ತಿದ್ದೆ ಹೇಳು? ನನಗೇನು ಹೊಟ್ಟೆ ಉರಿತಿತ್ತಾ? ಕುತ್ಕೊತಾನಲ್ಲ ಉಣ್ತಾನಲ್ಲ ಅನ್ನಕ್ಕೆ ನೀವು ಹೇಳಿ ಕರ್ಕೊ ಹೋದೆ. ಒಂದಿವ್ಸ ಕೆಲಸ ಮಾಡೋಕ್ಕಾಗಿಲ್ಲ ಅಂತ ಬಂದ, ಇನ್ನು ಯಾಕೆ ಅವ್ನಿಗೆ ಮಾಡೋಕ್ಕಾಗಿಲ್ಲ ಅನ್ಕೊಂಡು ನಾನು ಸುಮ್ಮನಿದ್ದಾನೆ. ಸುಮ್ಮನಿದ್ರು ಈಗ ಇವ್ನು ಇದ್ದಕ್ಕಿದ್ದಂಗೆ ಎಲ್ಲಿಗೆ ಹೋಗಿದ್ದಾನೆ, ಯಾತಕ್ಕೆ ಹೋಗಿದ್ದಾನೆ ಯಾರಿಗೂ ಗೊತ್ತಿಲ್ಲ. ಯಾಕೆ ಹಿಂಗೆ ಆಡ್ತಾವನೆ ಅನ್ನೋದು ಗೊತ್ತಿಲ್ಲ. ಎಲ್ಲ ಉತ್ಕೊಂಡು ಕೂತ್ತಾನೋ ಅದು ಗೊತ್ತಿಲ್ಲ. ಅದಕ್ಕೆ ಹೋಗಿ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಬಂದೀನಿ. ಫೋಟೋ ಗಿಟನ ಇಸ್ಕೊಂಡವ್ರೆ, ಏನಾದ್ರು ಸುಳು ಸಿಕ್ಕರೆ ಹೇಳ್ ಕಳಿಸ್ತೀವಿ ಬನ್ನಿ ಅಂತ ಅಂದವ್ರೆ. ನೀನು ಯಾಕೆ ಯತ್ನೆ ಮಾಡಿಯೇ? ಸುಮ್ಕಿರು.
ಅಲ್ಲ ಕಣ್ರಿ, ನಾನು ಇರೋ ನಮ್ಮ ತಮ್ಮ ಅಂತ ಎಷ್ಟೆಲ್ಲ ಮಾಡಿದೆ ಗೊತ್ತಾ? ಅಯ್ಯೋ, ನನ್ನ ತಮ್ಮ ಚೆನ್ನಾಗಿರ್ಲಿ, ಸೋಕಿಯಾಗಿರ್ಲಿ ಅಂದ್ಬಿಟ್ಟು ಇರೋ ಬರೋ ಏನು ಸಣ್ಣ ಪುಟ್ಟದ್ದು ಏನು ನನ್ನ ಕಲ್ ತರ್ಸ್ಕಲ್ದಂಗೆ ಅಯ್ಯೋ ನಮ್ಮ ಅವ್ವನಿಗೆ ಹೇಳ್ಬಿಟ್ಟಿದೆ. ಅವ್ವ ಅವನ್ನೇನು ಕೇಳಬೇಡ ಕಣವ, ಮನೇಲಿ ಅದೇನು ಬೇಕು ನಾನು ತರಿಸ್ಕೊಡ್ತೀನಿ ಅಂದ್ಬಿಟ್ಟು ಪಾಪ ನೀವು ತಂದು ಸಾಮಾನಲ್ಲಿ ನಿಮ್ಮ ಕಾಣ್ದಂಗೆ ಕಾಣ್ದಂಗೆ ಒರೆಸ್ದೆ. ಅವ್ನ ಜವಾಬ್ದಾರಿ ಬರ್ದಂಗೆ ನಾನೇ ಮಾಡ್ಬಿಟ್ನಲ್ಲ ಅನ್ನೋದು ಒಂದು ಬೇಜಾರು ಕಣ್ರಿ. ನಿಜಕ್ಕೂ ಹೊಸಿ ಬೇಜಾರಾಕಿ ನೆನ್ಸ್ಕೊಂಡ್ರಿ. ಅವ್ನ ಜವಾಬ್ದಾರಿನಾರು ಕಲ್ತ್ಕೊಂಡಿದ್ರೆ ಇಷ್ಟೊತ್ತಿಗೆ ಅವನು ಒಂದು ಮನ್ಸಾದನೇನೋ ಏನೋ ಮನ್ಸಾಗನೋ ಹೆಂಗೋ. ಈಗ ನನ್ನಿಂದ ಅವ್ನು ಅದ್ಗೆಟ್ ಹೋದ್ನಲ್ಲ ಅಂತ ಹೊಸಿ ಯತ್ನೆ ಮಾಡ್ತಾಯಿಲ್ಲ ನಾನು. ಸೋಕೆಗೆ ಸಾಕಿದ್ಕೆ ಇವತ್ತು ಈ ಥರ ಮಾಡ್ಬಿಟ್ಟು ಹೋದ. ಅವ್ವ ರಾತ್ರಿಯಿಂದನೂ ಊಟ ಮಾಡಿಲ್ಲ, ಇದ್ದಾಗ ಬೈತಿದ್ಲು. ಈಗ ಹೋದ್ಮೇಲೆ ಅಯ್ಯೋ ಎಲ್ಗೋದ್ನೋ ಎಲ್ಗೋದ್ನೋ ಅಂತ ಕುರಿಕಂಡು ಕುಂತವಳೆ. ಏನು ಮಾಡೋದು ಹೇಳಿ? ಹಾಳಾದ ಮುಂಡೆ ಮಗ ಹಿಂಗೆ ಮಾಡ್ಬಿಟ್ಟು ಹೋದ್ನಲ್ಲ, ಇಂಥದಾಗ ಹೋಯ್ತೀನಿ ಇಂಥದಾಗ ಬರ್ತೀನಿ ಏನಾರು ಒಂದು ಮಾತು ಹೇಳಿವಲ್ಲ ಅವನು. ಎಲ್ಲಿಗೆ ಹೋದ ಯಾತಕ್ಕೆ ಹೋಗದ ಅಂತ ಹೆಂಗೆ ಪತ್ತೆ ಮಾಡೋದು? ಇವತ್ತು 9 ದಿವಸ ಆಯಿತು ಅವನು ಹೋಗಿ. ಈ ಮಧ್ಯೆ ಎಲ್ಲಿ ಹೋಗಿದಾನೋ ಏನೋ ಒಂದು ಅರ್ಥ ಐತೆ ಇಲ್ಲ. ಎಲ್ಲಿ ಹೋದನು ಈಗ, ಎಲ್ಲಿ ಹೋದನು ಹೇಳು. ಈಗ ಏನಾರು ಊರಿಗೆ ಹೋಗೋಣ ಕಣೋ ಅನ್ನೋಕ್ಕೆ ಅಲ್ಲಿ ಮನೆ ಇಲ್ಲ, ಮಟ್ಟಿಲ್ಲ, ಆಸ್ತಿ ಇಲ್ಲ, ಪಾಸ್ತಿ ಇಲ್ಲ. ಇನ್ನು ಹೊರಗಡೆ ಹೋದ್ರೆ ಹಂಗೆ ಉಣ್ಣಕ್ಕೆ ಇಕ್ತಾರ. ಕೆಲ್ಸಕ್ಕಂತೂ ಹೋಯ್ಕಿಲ್ಲ ಅವನು, ಹುಡ್ ಸೋಂಬೇರಿ ನನ್ನ ಮಗ. ಇಲ್ಲೇ ಕೆಲಸ ಮಾಡೋಕ್ಕಿಲ್ಲ ಅಲ್ಲಿ ಮಾಡೋಣ. ಎಲ್ಲಿ ಹೋಗೋಣ ಯಾತಕ್ಕೆ ಹೋಗಿದಾನ ಕಾಣೆ ತಗೆ. ನಿಜಕ್ಕೂ ಏನು ಮಾಡಬೇಕು ಎಂತು ಅಂತ ಏನು ಒಂಚೂರು ಗೊತ್ತಾಯ್ತೇನೆ ಇಲ್ಲ ನನಗಂತೂ. ತಲೆ ಕೆಟ್ಟು ಕೆರೆ ಹಿಡ್ದಂಗೆ ಆಯ್ತದೆ. ಅಯ್ಯೋ ಶಿವ, ಏನು ಮಾಡಬೇಕು ಅನ್ಕೊಂಡಿದ್ದಾನೋ ಭಗವಂತ, ಎಲ್ಲಿದ್ದಾನೋ ನನ್ನ ತಮ್ಮ. ಅದೆಷ್ಟು ಯಾವ ಕರ್ಸನು ನನ್ನ ಕಣ್ಣು ಮುಂದಕ್ಕೆ. 12-20 ದೇವರ ಬೇಡ್ತಾ ಕುಂತೀವಿ ಅವನು ಮಗಳುವೆ. ಏನು ಮಾಡೋದಪ್ಪ, ಏನು ಮಾಡೋದು ಹೇಳು? ನಿಜಕ್ಕೂ ಏನು ಮಾಡಬೇಕು ಅಂತಲೇ ಗೊತ್ತೈತೆ ತಗೆ. ತಲೆ ಕೆಟ್ಟು ಕೆರೆ ಹಿಡ್ದಂಗೆ ಆಯ್ತಾ ಕುಂತದೆ. ಅವ್ವ ಭಗವಂತ, ಭಗವಂತನೇ ಒಳ್ಳೇದು ಮಾಡ್ಕಪ್ಪ. ಎಲ್ಲಿದ್ರು ನನ್ನ ತಮ್ಮ ಮನೆಗೆ ಬರಂಗ ಆಲಿ ಕಣಪ್ಪ. ಅಷ್ಟೇ ನಾನು ಕೇಳ್ಕೊಳ್ಳೋದು. ಇನ್ನೇನು ಮಾಡಂಗಿದ್ದದು, ಇನ್ನೇನು ಮಾಡಂಗಿದ್ದದು ನಮ್ಮ ಕೈಲಿ ಇನ್ನೇನಿದ್ದದು? ನಾನುವೇ ನನ್ನ ತಮ್ಮ ನಮ್ಮವ್ವ ಅನ್ಕೊಂಡು ನಾನು ನಾನು ಅಷ್ಟು ಆಸೆ ಮಾಡ್ಕೊಂಡು ಅವನು ಅಯ್ಯೋ ನಮ್ಮ ನೋಡ್ಕೊಳ್ದ ಸಿಕ್ಕಿಲ್ಲ, ನಮ್ಮ ಕಾಲೇಜಲ್ಲಿ ಸಿಕ್ಕಿಲ್ಲ, ಹೆಂಗೋ ನಮ್ಮ ಅಪ್ಪನ ಮನೆ ಚೆನ್ನಾಗಿರಲಿ, ನನ್ನ ತಮ್ಮ ಚೆನ್ನಾಗಿರಲಿ ಅಂತ ನಾನು ಅಷ್ಟೊಂದು ಆಸೆ ಮಾಡಿ ಕೈಲಿದ್ದಿದ್ದು ಬಾಯಲ್ಲಿದ್ದಿದ್ದು ನಾನು ಕೊಟ್ಕೊಂಡು ಯಾಕೆ ಆಸೆ ಮಾಡಿದೆ? ನನ್ನ ತಮ್ಮ ಚೆನ್ನಾಗಿರಲಿ ಅಂತಲ್ವ ಆಸೆ ಮಾಡಿದ್ದು. ಏನು ಮಾಡಿರಿ ಹೇಳಿ? ನಿಜಕ್ಕೂ ಭಾಳ ಬೇಜಾರಾದಂಗೆ ಆಗ್ಬಿಟ್ಟದ ನನಗಂತೂ ಕಣ್ರಿ, ಭಾಳ ಬೇಜಾರಾದಂಗೆ ಆಗ್ಬಿಟ್ಟದೆ.
ಏ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದಿವಿ, ಯಾಕೆ ತಲೆ ಕೆಡ್ಸ್ಕೊಂಡು ನೀನು? ಯಾಕೆ ತಲೆ ಕೆಡ್ಸ್ಕೊಂಡು? ಅದು ಇನ್ನು ಮುಂದಕ್ಕೆ ಅವ್ನು ಹಣೆ ಬರ್ಬಿಟ್ಟಿದ್ದು ನಾವೇನು ನೋಡ್ಕೊತಿತ್ತಿಲ್ವಾ? ಅಲ್ಲಿ ಮಾಡಬಾರ್ದೆಲ್ಲ ಮಾಡಕ್ಕೆ ಹೇಳಿದ್ರ ಅವನ್ನ. ಒಂದಲ್ಲ ಅಂತ ಎರಡು ಮದುವೆ ಆದ ಇಸ್ಕೊಳ್ಳೋಣ ಯಾರನ್ನ ಯಾವಾಗ ಒಬ್ಬಳನ್ನ ಎರಡು ಮಕ್ಳು ತಾಯಿ ಕರ್ಕೊ ಬಂದಾನೆ. ಸಣ್ಣ ಎತ್ತಿ ಬಂದು ಮುನ್ನಾಕ ಜನಗಳು ಎಂತ ಹೆಂಗೆ ಹೆಂಗೆ ಉಗಿತ ಕುಂತಾರ ಗೊತ್ತಾ? ಅಂತ ಬಡ್ಡಕ್ಲಿದ್ರು ಇರೋದು ಕೋರ್ವಾಸಿ ಅಂತ ಕೂತಾರೆ ನನ್ನ ಮುಂದ್ಗಡ್ಲೆಯ. ನಿನ್ನ ಬಾಮೈದ ಕೆಲಸ ಮಾಡಿದಾನಂತಲ್ಲ ಅಂತ ಈಗಂತೂ ಎಲ್ಲರಿಗೂ ಗೊತ್ತಾಗ್ಬಿಟ್ಟದೆ, ಒಬ್ರಿಗೆ ಒಬ್ರ ಬಾಯಿಂದ ಒಬ್ರ ಬಗ್ಗೆ. ಅವನು ಎರಡು ಮಕ್ಳು ತಾಯಿ ಇದ್ದಿದ್ದವಳು ಕರ್ಕೊಬಂದಿದ್ದಲ್ಲ ಅಂತ. ಆಯ್ತು ಹೋಗು, ಏನು ಮನ್ಸು ಕುಲ್ವಾತಾಗೆ ಏನೋ ಮನ್ಸ ತಪ್ಪು ಮಾಡ್ತಾನೆ ನಡಿಯ ಮನ್ಸ ಹಿಡ್ದಾನೆ ಇರಕ್ಕೆ ಹಂಗೆ ಅನ್ಕೊಂಡು ಇಷ್ಟು ಮಾಡ್ಕೋವೆ. ಹಿಂಗು ಚೇಂಜ್ಕೊಂಡಾರ ಏನಾರು ಮಾಡ್ಕೊಳ್ಳಿ ಸುಮ್ಕಿರು ನೀನು, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಯಾವ್ದ್ರ ಬಗ್ಗೆನೂ ಯತ್ನೆ ಮಾಡಬೇಡ. ಅವ್ನಿಗೆ ಏನು ಓದ್ಕೊಂಡಿತ್ತಿಲ್ಲ, ಉಣ್ಕೊ ತಿನ್ಕೊಂಡು ಆರಾಮಾಗಿರಪ್ಪ ಅಂದ್ರೆ ಇರೋಕ್ಕಾಯ್ತಿಲ್ವಾ? ಯಾರು ಏನಂದಿದ್ರು ಹೇಳು? ಅನ್ಬಾರ್ದು ಏನಾರು ಅಂದಿದ್ರೆ ಏನಾರು ಕೊಡ್ಬಾರ್ದು ಶಿಕ್ಷೆ ಕೊಟ್ಟಿದ್ರು? ಇಲ್ಲ ಕೆಲ್ಸಕ್ಕೆ ಓನೇ ಬೇಕು ಕಣಪ್ಪ, ಇಲ್ಲಾಂದ್ರೆ ಇಟ್ಟಿಕ್ಕಿಲ್ಲ ಅಂತ ಹೇಳಿದೋ? ಇಲ್ಲ ನಾನು ಹೇಳಿದ್ನೋ ಬರ್ನೇ ಬೇಕು ನೀನು ಕೆಲಸಕ್ಕೆ, ನಿಂತದ ಮೇಲೆ ನೀನು ಮನೆ ಬಿಟ್ಟು ಹೋಗು ಅಂತ ಹೇಳಿದ್ನ ನಾನು? ಓಲಿ ಅಯ್ಯೋ ಬಿಡು ನಮ್ಮ ಮಗನಂಗೆ ಅನ್ಕೊಂಡು ನಾವು ಎಲ್ಲನೂ ಸಹಿಸ್ಕೊಂಡು ಇತ್ತಿತ್ತಿಲ್ವಾ ಹೇಳು? ನಾನು ಮೊದಲಾರೆ ಬೈಯೋನು, ಈಗ ಒಂದು ಮಾತು ಬೋದಿದ್ನ ನಾನು. ಅಯ್ಯೋ ಹೆಂಗೆ ಚೆನ್ನಾಗಿರ್ಲಿ ಬಿಡು ಪಾಪ, ಅದು ಯಾಕೆ ಇದು ಮಾಡಬೇಕು ಅಂದ್ಕೊಂಡು ಅಷ್ಟೆಲ್ಲ ಇದು ಮಾಡಿದ್ರು ಅವನು ಮನ್ಸು ಕರಗ್ನಿಲ್ಲ ಅಂದರೆ ಏನು ಮಾಡೋಕ್ಕಾದದು ಹೇಳು ಮತ್ತೆ? ಏನು ಮಾಡ್ಬಾರ್ದು ಶಿಕ್ಷೆ ಕೊಡ್ಬಾರ್ದು ಶಿಕ್ಷೆ ಕೊಟ್ಟಿದ್ರೆ ಅವ್ನಿಗೆ ಇರೋಕೆ ಆಗೈತೆ ಅಲ್ದಕ್ಕೆ ಹೋಗೋನೆ, ಅವ್ನ ಬಗ್ಗೆ ಯತ್ನೆ ಮಾಡ್ಕೊಂಡು ಕೂತ್ಕೊಬೇಡ ನೀನು. ಹೋಗೋದು ಏನು ನೋಡೋಗು, ಕಂಪ್ಲೇಂಟ್ ಕೊಟ್ಟಿವಿ ತಾನೇ, ಪೊಲೀಸ್ನವ್ರು ಸಿಕ್ತಾಗ ಫೋನ್ ಮಾಡ್ತಾರೆ, ಹೋಗಿ ಕರ್ಕೊಬರಕಾಯ್ತದೆ. ಅವ್ನು ಸಾಯಂತನಾಗಿದೆ ಯಾವತ್ತ ಸತ್ತೋಗೋನು, ಸಾಯಂತ ಮನ್ಸಲ್ಲ ಅವನು, ಎಲ್ಲ ಹೋಗೋನೆ ಬತ್ತಾನು ಹೋಗು. ಇನ್ನೇನು ನಾವು ಇನ್ನೇನು ಮಾಡೋಕ್ಕಾದದು? ಧೈರ್ಯ ತಗೊಂಡು ಮುಂದೆ ಜೀವನ ನಡ್ಸ್ಕೊಂಡು ಹೋಗ್ಬೇಕು ಹೊರ್ತು ಅದನ್ನೇ ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅದದ.
ಅಯ್ಯೋ ಇನ್ನೇನು ಯತ್ನೆನಿಲ್ಲ ಪಾತ್ನೇನಿಲ್ಲ ಕಂದ್ಬಿಡಿ, ಇನ್ನೇನು ಯತ್ನೆ ಮಾಡಂಗಿದ್ದದು, ಇನ್ನೇನು ಯತ್ನೆ ಮಾಡಂಗಿದ್ದದ್ರಿ? ಸುಮ್ಮನೆ ಅದೇನೋ ಮಾಡಕ್ಕೆ ಕೆಲಸ ಇಲ್ಲ ನನಗೆ. ಆ ಕುಂತದೆ ಬುಡಿ ಅತ್ತಗೆ, ಇನ್ನೇನು ಇಲ್ಲ, ಮುಗ್ದೋಯ್ತು ಕತ್ತೆ ಕತೆ ಎಲ್ಲ. ನಾನೇನು ಅನ್ಕೊಬಿಟ್ಟಿದೆ, ನಾನೇನು ಅನ್ಕೊಂಡಿದ್ದೆ, ಹಂಗಾಯ್ತು ಕಂತೆ. ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು ಸುಮ್ಮನೆ. ಯಾಕೆ ಯತ್ನೆ ಮಾಡಬೇಕು? ಯತ್ನೆ ಮಾಡಿ ಏನು ಫಲ ಇದ್ದದು ಹೇಳಿ? ಇನ್ನು ಅವನ ಬಗ್ಗೆ ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅದ ಹೂನ್ ಮಕ ನೋಡಕ್ಕಾಗಿಲ್ಲ. ಪಾಪ ನಮ್ಮವ್ವ ಕೊರಗ್ತಾ ಕುಂತವಳೆ, ಎಲ್ಲೋದ್ನೋ ಎಲ್ಲೋದ್ನೋ ಅಂತ. ಏನು ಒಂದೇನು ಕೆಲಸ ಮಾಡ್ತಿಲ್ಲ ಒಬ್ಬ ಮಗ ಅನ್ಕೊಂಡು ಅಷ್ಟು ಚೆನ್ನಾಗಿ ಸಾಕಿ ಸಲ್ವಿದ್ಕೆ ಇವತ್ತು ಈ ಥರ ನಮಗೆ ಬುದ್ಧಿ ಕಲ್ಸ್ಬಿಟ್ಟು ಹೋದ್ನಲ್ಲ ಹೇಳಿ. ನಾನು ಅಷ್ಟೇ ಅವನು ಅಷ್ಟೇ, ಒಬ್ಬ ಒಬ್ಬ ಅನ್ಕೊಂಡು ಅನ್ಕೊಂಡು ನಾವು ಇಲ್ಲಿ ಗಂಟು ಪ್ರೀತಿ ಮಾಡ್ಕೊ ಬಂದು ಅವನ್ನ, ಅವ್ನು ತಪ್ಪು ಮಾಡಲಿ ಏನು ಮಾಡಲಿ, ಅಯ್ಯೋ ಬಿಡೋತ್ತಾಗೆ ಬಿಡೋತ್ತಾಗೆ ಅನ್ಕೊಂಡು ನಾವು ಬಂದಿದ್ಕೆ ಇವತ್ತು ಸರಿಗೆ ಬುದ್ಧಿ ಕಲಿಸ್ತಕಂದ್ ಬಿಡಿ. ಎಲ್ಲರೂ ಒಲೆ ಯಾರು ಬಿದ್ದಿನ ಏನು ಮಾಡೋಕ್ಕದು? ಏನು ನಮ್ಮ ಕೈಲಿತ್ತದ?
ಹಿಂಗಂತಾನಲ್ಲ ಅಂತ ಬೇಜಾರು ಮಾಡ್ಕೊಬೇಡಕಲೆ. ಅವ್ನ ಬುದ್ಧಿ ದೇವ್ರಣೆಗೂ ಸಟೆಗೂ ಇಳಿಯಕ್ಕಿಲ್ಲ ನನಗೆ. ಅವ್ನ ಬುದ್ಧಿ ಯಾವ ಥರ ಬುದ್ಧಿ ಕಲ್ತಾನ ಗೊತ್ತಾ ಅವನು? ಸಣ್ಣ ಬುದ್ಧಿಯ, ಸಣ್ಣ ಎತ್ತಿ ಬುದ್ಧಿ ಅವನು. ಆಯ್ತು, ನನಗೆ ಬಾ ಮೈದ ಅನ್ಕೊಳಕ್ಕೆ ನೀನು ಏನಾರು ಅನ್ಕೋ, ಹಿಂಗೆ ಅಂತಾನಲ್ಲ ಇವನು ಅಂತ ಅನ್ಕೊಂಡು ಸಿಕ್ಕಿಲ್ಲ, ನನಗೆ ನಾಚಿಕೆ ಆಯ್ತದೆ. ಎರಡು ಮಕ್ಳು ತಾಯ ಮಕ್ಳಿರೋಳ್ನ ಕರ್ಕೊ ಬಂದವನಲ್ಲ ಇವನು, ಎಂಥವ್ನು ಇರ್ಬೇಕು ಹೇಳು ಇವನು.
ನಂಗೆ ನಿಜಕ್ಕೂ ಹೊಸಿ ಬೇಜಾರಾಕಿಲ್ಲ ಬಿಡು. ಆಯಿತು, ಆಗಿದ್ದಾಯ್ತು, ಹೋಗಿದ್ದಾಯ್ತು, ಏನು ಮಾಡೋಕ್ಕಾಗಿಲ್ಲ. ಅವ್ನು ಯಾರೂ ಹೊಡ್ದು ಕಳ್ಸಿಲ್ಲ, ಬುಡ್ದು ಕಳ್ಸಿಲ್ಲ, ಆಯಿತಾ? ಅವ್ನಿಗೇನು ಕೊಡ್ಬಾರ್ದು ಕಿರುಕುಳ ಕೊಟ್ಟಿಲ್ಲ. ಏನೋ ಅವನೇ ಹೋಗಾನೆ ಮನ್ಸು ಕೆಡ್ಸ್ಕೊಂಡು ಎಲ್ಲ ಕೆಲಸನೂ ಮಾಡೋಕ್ಕಾಯ್ತಿಲ್ವಲ್ಲ ಅನ್ಕೊಂಡಿಲ್ಲ, ಸಿಟ್ ಕಿಟ್ಟಿಗೆ ಬೆಂಕಿ ಗುಡ್ದಿಕ್ಕ ಹೋಗಿದ್ದಾನೆ ಹೆಂಗೋ ಬತ್ತಾನೆ ಹೋಗು. ಏತ್ನೇನೋ ಬಿಟ್ಟಾಕ್ಬಿಟ್ಟು ಸುಮ್ಮನೆ ನೆಮ್ಮದಿಯಾಗಿರೋದು ಕಲಿಯಾಗು. ನಿನ್ನೆ ನಾವು ಸಾಯಿ ಅಂತ ಮನ್ಸಾಗಿರೆ ಯಾವತ್ತೂ ಸತ್ತಗೋನು. ಅಷ್ಟೆಲ್ಲ ಮಾನ ಮರುದಿ ಹೋದಾಗಲೇ ಸತ್ತೋಗಿಲ್ಲ ಅವ್ನು, ಈಗ ಸತ್ತೋಗ್ತಿದ್ನ? ನೀನು ಅವೆಲ್ಲ ತಿಳ್ಕೊಬೇಡ ನೀನು. ಅವ್ನಿಗೇನು ಆಗಿಲ್ಲ, ಬತ್ತಾನೆ, ಬರ್ದಾನೆ ಇರಕ್ಕಿಲ್ಲ. ಹೋಗೋದೇನು ನಿನ್ನ ಬಂಗ ನೀನು ನೋಡೋಗು. ಸುಮ್ಮನೆ ನಿಮ್ಮ ಅವ್ನಿಗೂ ಧೈರ್ಯ ಹೇಳು. ಇನ್ನೇನು ಮಾಡಿಯೇ? ಒಣಗೂ ಬರ್ತೀನಿ ಬಸವರಾಜಣ್ಣಂಗೆ, ಅಣ್ಣ ಮಗಿಲ್ಲ, ನನ್ನ ಬಾಮೈದ ಎಲ್ಲ ಹೊಂಟೋಗನೆ, ಅವ್ರು ಬತ್ತೆಯ ಬೇಕಾದ್ರೆ ಆಮೇಲಿಂದ ಬಾಡಿಗೆ ಮನೆಗೆ ಬರ್ತೀವಿ ಕಣಣ್ಣ, ಈಗ ಬೇಡ ಕಣಣ್ಣ ಅಂತ ಹೇಳ್ಬಿಟ್ಟು ನಾನು ಬರ್ತೀನಿ. ನೀನೇನು ತಲೆಗೆಡ್ಸ್ಕೊಬೇಡಕಲೆ.
ಹ್ಞೂ ಸರಿ ಆಯಿತು ಕಣ್ರಿ, ಹೇಳ್ಬಿಡಿ. ಇನ್ನೇನು ಮಾಡೋಕ್ಕಾಗದು? ಅದು ಯಾವಾಗ ಬರ್ತಾನೋ ಬರಲಿ, ಹೇಳ್ಬಿಡೋಗಿ ಪಾಪ. ಅದು ಯಾಕೆ ಅಣ್ಣವ್ರು ಕಾಯಿಸ್ಕೊಂಡು ಕೂತ್ಕೋಬೇಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.